ಇಂದು ಕೊಡುಗೈದಾನಿ, ದೀನದಲಿತರ ಆಶಾಕಿರಣ, ಬಡವರ ಬಂಧು, ಜನನಾಯಕ ಗೌರಿಶಂಕರ್ ಹಾಗೂ ಯುವಕರ ಕಣ್ಮಣಿ, ಮುಂದಿನ ದಿನದ ರಾಜಕೀಯ ಕ್ಷೇತ್ರದಲ್ಲಿ ಯುವ ನಾಯಕನಾಗಲಿರುವ ಗೌರಿಶಂಕರ್ ಅವರ ಸುಪುತ್ರ ರಾಹುಲ್ ಗೌರಿಶಂಕರ್ಗೆ ಇಂದು ಹುಟ್ಟುಹಬ್ಬದ ಸಂಭ್ರಮ. ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲೆಲ್ಲ ಹಬ್ಬದ ವಾತಾವರಣ. ಅಭಿಮಾನಿಗಳು, ಹಿತೈಷಿಗಳು, ಕಾರ್ಯಕರ್ತರು ಬೃಹತ್ ವೇದಿಕೆಯನ್ನು ನಿರ್ಮಿಸಿ ಎಲ್ಲೆಲ್ಲೂ ಫ್ಲೆಕ್ಸ್ಗಳನ್ನು ನಿಲ್ಲಿಸಿ ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸಿದ್ದಾರೆ. ಹುಟ್ಟುಹಬ್ಬದ ಆಚರಣೆಗೆ ಸಾವಿರಾರು ಅಭಿಮಾನಿಗಳು ಆಗಮಿಸಿದ್ದು, ಹಿರಿಯರು ಗೌರಿಶಂಕರ್ ಹಾಗೂ ಯುವ ನಾಯಕನಿಗೆ ಮನಸ್ಫೂರ್ತಿಯಾಗಿ ಆಶೀರ್ವದಿಸಿದ್ದಾರೆ. ಇನ್ನು ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಹಾಗೂ ಎಸ್ಎಂಸಿಇ ಇಂಜಿನಿಯರಿಂಗ್ ಕಾಲೇಜು ಬೈರನಾಯಕನಹಳ್ಳಿ ಅಧ್ಯಕ್ಷರಾದ ಶ್ರೀ ಡಿಸಿ ವೇಣುಗೋಪಾಲ್ ರವರು ಆಗಮಿಸಿ ತಮ್ಮ ಸಹೋದರ ಹಾಗೂ ಯುವ ನಾಯಕನಿಗೆ ಪ್ರೀತಿಯಿಂದ ಶುಭ ಕೋರಿದ್ದಾರೆ. ಗೌರಿಶಂಕರರವರ ನಿವಾಸದಲ್ಲಿ ಹುಟ್ಟುಹಬ್ಬದ ಹಿಂದಿನ ದಿನದಿಂದಲೇ ಹುಟ್ಟುಹಬ್ಬದ ಅದ್ಧೂರಿ ಆಚರಣೆ ಶುರುವಾಗಿದ್ದು, ತುಮಕೂರು ಗ್ರಾಮಾಂತರದ ಮನೆ ಮಗನ ಬರ್ತ್ಡೇನ ಹೂವಿನ ಹಾರ ಹಾಕುವ ಮುಖಾಂತರ ಸನ್ಮಾನಿಸಿ, ಕೇಕ್ ಕತ್ತರಿಸಿ ತಮ್ಮ ಅಭಿಮಾನವನ್ನು ತೋರಿಸುವ ಮುಖಾಂತರ ಆಚರಿಸಿದ್ದಾರೆ. ಇನ್ನು ಹುಟ್ಟುಹಬ್ಬದ ಪ್ರಯುಕ್ತ ಬೃಹತ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಸಂದರ್ಭದಲ್ಲಿ ಗೌರಿಶಂಕರ್ ಅವರ ಜೀವನದ ಸಾಕ್ಷ್ಯಚಿತ್ರವನ್ನು ಪ್ರದರ್ಶಿಸಲಾಯಿತು. ಜೊತೆಗೆ ಹಲವಾರು ಕಲಾ ತಂಡಗಳಿಂದ ನೃತ್ಯ ಪ್ರದರ್ಶನ, ಇನ್ನಷ್ಟು ವಿಶೇಷ ಕಾರ್ಯಕ್ರಮಗಳು ಆಯೋಜಿಸಿ ಗೌರಿಶಂಕರ್ ಹಾಗೂ ಅವರ ಪುತ್ರನಿಗೆ ಶುಭ ಕೋರಿದರು. ಇನ್ನು ಇದೇ ಸಂದರ್ಭದಲ್ಲಿ 5,000ಕ್ಕೂ ಹೆಚ್ಚು ಜನರಿಗೆ ರಗ್ ಹಾಗೂ ಸೀರೆ ವಿತರಣೆ ಮಾಡಲಾಗಿದೆ ಹಾಗೂ ತುಮಕೂರು ಗ್ರಾಮಾಂತರ ತವರಿನ ಮಗನಿಂದ 3,000ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಬಾಗಿನ ವಿತರಿಸಲಾಗಿದ್ದು, ಕಾರ್ಯಕ್ರಮಕ್ಕೆ ಆಗಮಿಸಿ ಶುಭ ಕೋರಿದ ಪ್ರತಿಯೊಬ್ಬರಿಗೂ ಊಟದ ವ್ಯವಸ್ಥೆಯನ್ನು ಮಾಡಿಸಿದ್ದು, ಅಭಿಮಾನಿಗಳು ಮನೆ ಮಗನಿಗೆ ಜೈಕಾರ ಹಾಕಿ ಪಟಾಕಿ ಸಿಡಿಸಿ ಅದ್ದೂರಿಯಾಗಿ ಕೇಕ್ ಕತ್ತರಿಸುವ ಮುಖಾಂತರ ಹಲವಾರು ಮನೋರಂಜನೆ ಕಾರ್ಯಕ್ರಮಗಳನ್ನು ನೀಡುವ ಮುಖಾಂತರ ತಮ್ಮ ಪ್ರೀತಿಯ ಶುಭಾಶಯಗಳನ್ನು ತಿಳಿಸಿದ್ದಾರೆ.
Thank you.
ಏನಿವತ್ತು ನಿಮ್ಮ ಅಭಿಮಾನಿಗಳು, ಕಾರ್ಯಕರ್ತರು ಪಕ್ಷಾತೀತವಾಗೆಲ್ಲ ಬಂದು ತಮಗೆ ವಿಶ್ ಮಾಡ್ತಾ ಇದ್ದೀರಾ. ಈ ಶುಭ ಸಂದರ್ಭದಲ್ಲಿ ಅವ್ರಿಗೆ ಏನು ತಿಳಿಸಕ್ಕೆ ಬಯಸ್ತೀರಾ ಸರ್?
ಅಲ್ಲ, ಇದಕ್ಕೆ ನೋ ವರ್ಡ್ಸ್, ಪದಗಳೇ ಇಲ್ಲ ಅಂತ ಅನ್ಬೋದು. ಇಷ್ಟೇ. ಭಾಳ ಹೆಚ್ಚು ಮಾತಾಡೋಕೆ ಹೋದರೆ ಅದು ಬೇರೆ ರೀತಿ ಹೋಗ್ತದೆ. ಪದಗಳೇ ಇಲ್ಲ ಇವತ್ತು. Because ಯಾಕಂದ್ರೆ 48 ವರ್ಷಗಳಲ್ಲಿ ಭಾಳ ವರ್ಷಗಳಿಂದ ಸ್ನೇಹಿತರು, ನನ್ನ ಕುಟುಂಬಸ್ಥರು ಮತ್ತು ನನ್ನ ಕಾರ್ಯಕರ್ತರು ಒಟ್ಟಿಗೆ ಈ ಹುಟ್ಟದ ಹಬ್ಬ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಈ ವರ್ಷ ಇತಿಹಾಸ ಅದು. ಅದೇನು ಪ್ರೀತಿ ಇಟ್ಟವರು ಅದೇನು ಗೊತ್ತಿಲ್ಲ, ಅವರೇ ವೈಯಕ್ತಿಕವಾಗೆಲ್ಲ ಮೀಟಿಂಗ್ ಮಾಡಿಕೊಂಡು ಕಾರ್ಯಕ್ರಮ ಮಾಡ್ತೀನಿ, ಬಂದು ಸ್ಟೇಜಿಗೆ ಬಂದರೆ ಸಾಕು ಅಂತ ಅಂದರು. ನಾನೇನು ಮಾಮೂಲಿ ಒಂದು 5-6 ಸಾವಿರ ಜನ ಸೇರ್ಕೊಬೋದು ಅಂದ್ಕೊಂಡೆ. ಇಲ್ಲಿ ನೋಡೋದು ಇವತ್ತು 15,000ಕ್ಕೂ ಹೆಚ್ಚು ಜನ ಇವತ್ತು ಸೇರಿರುವಂಥದ್ದು ನನಗೆ ಆಶ್ಚರ್ಯ ಆಗ್ತೈತೆ. ಸೊ ಅವ್ರು ಇಕ್ಕಿರೋಂಥ ಪ್ರೀತಿಗೆ, ಅಭಿಮಾನಕ್ಕೆ ನಾನು ಆಭಾರಿಯಾಗಿರ್ತೀನಿ. ಅವ್ರು ಕೊಟ್ಟಿರೋಂಥ ಶಕ್ತಿ ಇವತ್ತು ನನಗೇನು ಅವ್ರು ಸುಮ್ಮನೆ ಬಂದು ಹೋಗಿಲ್ಲ, ಪ್ರೀತಿ ಜೊತೆ ನನಗೊಂದು ಶಕ್ತಿ ಕೊಟ್ಟವ್ರು ಇವತ್ತು. ನೀನು ನಮ್ಮ ಜೊತೆ ಬೇಕಪ್ಪ ಅನ್ನೋದು ಒಂದು ಸಂದೇಶ ಕೊಟ್ಟವ್ರೆ. ಸೊ ಆಗ ಅವ್ರ ಜೊತೆ ಜವಾಬ್ದಾರಿ ಜಾಸ್ತಿ ಆಗೈತೆ. ಇನ್ನು ಮುಂದಕ್ಕೆ ಕಷ್ಟ ಸುಖದಲ್ಲಿ ಭಾಗಿಯಾಕೊಂಡು ಅವ್ರ ಪರವಾಗಿ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡ್ಕೊಂಡು ಹೊರಟಿದ್ದೀವಿ. ಜೊತೆಯಲ್ಲಿ ಮಗಂದು ಇವತ್ತು ಹುಟ್ಟಿದಬ್ಬ ರಾಹುಲ್ದು. ಸೊ ಅವ್ರನ್ನೆಲ್ಲ ರಾಜಕಾರಣಕ್ಕೆ ತರೋವಂಥ ಉದ್ದೇಶ ನಮಗೇನಿಲ್ಲ. ಸೊ ಈಗೆಲ್ಲ ಒಂದು ಕಡೆ ಅವರ ಸ್ನೇಹಿತರು ಇನ್ನೊಬ್ಬ ಅವರ IASಗೆ ಹೋಗಬೇಕು ಅಂತೇಳಿ ತೀರ್ಮಾನ ಮಾಡಿ ಚೆನ್ನಾಗಿ ಓದ್ತಾನೆ. ಅವ್ರಿಗೂ ಪಾಲಿಟಿಕ್ಸ್ಗೂ ಒಪ್ಪಲ್ಲ. ಸೊ ಹಾಗಾಗಿ ನಮಗೆ ಸಾಕು ರಾಜಕೀಯ. ಸೊ ರಾಹುಲ್ ಡೆಲ್ಲಿಗೆ ಹೋಗ್ತಾನೆ ಕೋಚಿಂಗ್ ಅಂತೇಳಿ. ಇನ್ನು 3-4 ವರ್ಷ, ಒಂದು 4-5 ವರ್ಷದಲ್ಲಿ ಅವನು ಕೂಡ IAS ಮುಗಿಸ್ಬೇಕು ಅಂತ ಅವನು ಕೂಡ ಗುರಿ ಇಟ್ಕೊಂಡಾನೆ. ಸೊ ಮುಗಿಸ್ಕೊ ಬರ್ತಾನೆ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ.
ಸರ್, ಈಗಾಗಲೇ ಸುಮಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದೀರಾ. ಇವತ್ತಿನ ತಂಡಲ್ಲಂತೂ ಮಹಿಳೆಯರಿಗೆ ಬಾಗ್ನ ನೀವು ಸುಮಾರು ವರ್ಷದಿಂದ ಕೊಟ್ಕೊಂಡ್ ಬಂದಿದ್ದೀರಾ.
ಅದೇನು ಹೊಸ್ತಲ್ವಲ್ಲ,
ಎಷ್ಟೋ ಜನ ಮಹಿಳೆಯರು ಭಾವುಕರಾದ್ರು, ಅವ್ರಿಗೆಲ್ಲ ಏನು
ಅದೇನು ಹೊಸ್ತಲ್ಲ ನನಗೆ. ಸಹಜವಾಗಿ ಎಷ್ಟೋ ಜನ ಹೆಣ್ಮಕ್ಳುಗಳು ನಾನು ನಮ್ಮ ಕ್ಷೇತ್ರದಲ್ಲಿ ಕೆಲಸ, ಶಂಕುಸ್ಥಾಪನೆಗಳು, ಪೂಜೆಗಳು, ಪುರಸ್ಕಾರಗಳು ಮತ್ತು ಉದ್ಘಾಟನೆಗಳು ಮಾಡಬೇಕಾದಾಗ, ಕೆರೆ ಪೂಜೆ ಮಾಡಬೇಕಾದಾಗ ಎಷ್ಟೋ ತಾಯಂದರಿಗೆ ನಾನು ಬಾಗಿನ ಕೊಟ್ಟಾಗ ಒಂದೇ ಮಾತಾಡೋರು, ಸರಿಗಿಟ್ಕೊಂಡು ಬಾಗಿನ ತಗೊಳ್ಳೋರು. ಅವ್ರನ್ನ ಮಾತಾಡೋರು, ಅಣ್ಣ ನಮ್ಮ ಅಣ್ಣ ಒಡ ಹುಟ್ಟಿದ ಅಣ್ಣ ತಮ್ಮ ಕೂಡ ನಮ್ಗೆ ಬಾಗಿನ ಕೊಟ್ಟಿಲ್ಲ, ನಾನು ಫಸ್ಟ್ ಟೈಮ್ ನಮ್ಮ ಅಣ್ಣನ ಕೊಟ್ಟಿದ್ಯಾ ಅನ್ನೋವಂಥದ್ದು ಎಷ್ಟೋ ಜನ ಕಣ್ಣೀರು ಹಾಕೊಂಡು ಬಾಗಿನ ತಗೊಂಡು ಹೋಗಿ ಇವತ್ತು ಕೂಡ ಅದು ಖಂಡಿತ ಆಯ್ತಲ್ಲ. ನಾನು ಮನೆ ಮಗನಾಗಿ 100% ಮನೆ ಮಗ ಮತ್ತು ಅಣ್ಣ ತಮ್ಮನಾಗಿ ಕೂಡ ಇಲ್ಲಿ ಹೆಣ್ಮಕ್ಳು ಭಾಳಷ್ಟು ದೊಡ್ಡ ಪ್ರೀತಿ, ಅಭಿಮಾನ ಮತ್ತು ಗೌರವ ಇಟ್ಟವ್ರೆ.
ಮನೆ ಮಗನಾಗಿ ಸ್ವೀಕಾರ ಮಾಡಿ
ಸೊ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ ಹಿಂದೆ ಅಂತ ಕೂಡ ಈಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇದೇನು ನಮ್ಗೆ ದೊಡ್ಡ ಕಷ್ಟ ಅನ್ಸೋದೇ ಇಲ್ಲ. ಇನ್ನೂ 10,000 ಇವತ್ತು ಕೊಡುವೆ, ಸಮಸ್ಯೆನೇ ಇರಲಿಲ್ಲ. ನಾವು ಅಷ್ಟಾಗ್ಬೋದು ಅಂದ್ಕೊಂಡು ಇನ್ನೂ ಹೆಚ್ಚಾಗೈತೆ ಅಂತ ತರ್ಸ್ಕೊಂಡು ಕೊಡು ಅಂತ ಕೊಡ್ತಾ ಇದೀವಿ. ಅಲ್ಲಿ ನೋಡ್ಬೇಕೇನಾಗ್ತದೆ.
ಸರ್, ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇದೆ.
ಇಲ್ಲ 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 ಇಲ್ಲ.
ಬಂದರೆ ಚುನಾವಣೆ ಮಾಡೋದು ಬಿಡ್ರಿ, ತಲೆ ಕೆಡಿಸ್ಕೋಬೇಕು. ಚುನಾವಣೆಗೆ ಎದುರ್ಕೊಂಡ್ಕಾಯ್ತದ, ಬರಲಿ ಬಿಡಿ, ಯಾವಾಗನ ಬರಲಿ, ನಾವು ರೆಡಿ ಇದೀವಿ ಫೇಸ್ ಮಾಡೋಕ್ಕೆ, ನೋ ಪ್ರಾಬ್ಲಮ್. MLA ಬಂದು ಇನ್ನೂ ಒಳ್ಳೇದು ನಮಗೆ ಬೇಗ.
ಹೌದು ಸರ್, ತಂದೆಯವರು IAS ಆಗ್ಬೇಕು ಅಂತ ಸಾಧನೆಯನ್ನ ನಿಮಗೆ ಹೇಳಿದ್ದಾರೆ. ಆದಷ್ಟು ಬೇಗ ಗುರಿ ಮುಟ್ಲಿ ಅಂತ ಹಾರೈಸ್ತೀವಿ. ನಿಮ್ಮ ಅಭಿಮಾನಿಗಳಿಗೆಲ್ಲ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಬಯಸ್ತೀರಾ ಸರ್?
Thank you, thank you. ನಿಮ್ಮ ಆಶೀರ್ವಾದ ಕೂಡ ಇರಬೇಕು. ನಾನು ಈಗ ಇವತ್ತು ನನ್ನ ಇಡೀ ಜಿಲ್ಲೆಲಾಗಲಿ ಎಲ್ಲಾದರೂ ಮಾತಾಡ್ಸ್ತಾರೆ ಅಂದರೆ ಅದು ಬರೀ ರಾಹುಲ್ ಅಂತಲ್ಲ, ಅದ್ರ ಪಕ್ಕದಲ್ಲಿರೋ ಹೆಸರು ರಾಹುಲ್ ಗೌರಿಶಂಕರಿಂದ. ನನ್ನ ತಂದೆ 22 ವರ್ಷ ಇವತ್ತು ನನಗೆ ಸ್ನೇಹಿತರ ಮಗನಿಗಿಂತ ಸ್ನೇಹಿತನಾಗಿ ಸಾಕಿದ್ದಾರೆ. ಎಲ್ಲ ಸಮಾಜದ ಪಾಠ ಆಗಲಿ, ಯಾರನ್ನು ಹೆಂಗೆ ಗೌರವಿಸ್ಬೇಕು, ತಾತ ಆಗಲಿ, ಇವತ್ತು ತಾತ ಅಜ್ಜಿ ಇಲ್ಲ, ಅವ್ರ ಪರವಾಗಿ ಎಷ್ಟೋ ಸಾವಿರ ಜನ ಬಂದು ಆಶೀರ್ವಾದ ಮಾಡಿದ್ದಾರೆ. ಇವತ್ತು ಮಾತೇ ಬರ್ತಾ ಇಲ್ಲ. ನಿಮ್ಮ ವಾಹಿನಿ ಮುಖಾಂತರ ಎಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.